ಚೈನಾ ವೈರಸ್ ಕಾಣಿಸ್ಕೊಂಡಿದೆ ಎಚ್ ಎಂ ಪಿ ವೈರಸ್ ಎಚ್ ಎಂ ಪಿ ವೈರಸ್ ಅಂತ ಕರೀತಾರೆ ಇದನ್ನ ಚೈನಾ ವೈರಸ್ ಅಂತ ಕರೀತಾರೆ ಅದು ಕರ್ನಾಟಕಕ್ಕೆ ಬಂದಿದೆ ಅಂತೇಳಿ ಈಗಾಗಲೇ ಮಾಹಿತಿ ಸಿಕ್ಕಿದೆ ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು ಅಂತೇಳಿ நான் எல் டிபார்டமெண்ட் அவ்வளோ கொட்டி மத்தே நம்ம தினேஷ் குண்டூராவ் மினிஸ்டர் அவ்வளோ கூட மாதிரி அவரு சபை கருது சபை நடித்தோ நான் எல்லா முஞ்சாக தலைகட் எல்லா கிரம ஆரோக்கிய இலாக்க ಮತ್ತೆ ಆ ವೈದ್ಯಕೀಯ ಶಿಕ್ಷಣ ಇಲಾಖೆ ಮಾಡ್ತೇವೆ ಯಾಕಂದ್ರೆ ಈ ವೈರಸ್ಸು ಇಬ್ಬರು ಮಕ್ಕಳಲ್ಲಿ ಈಗಾಗಲೇ ತುತ್ತಾಗಿ ಒಂದು ಎರಡು ಎರಡು ಪ್ರಕರಣ ಆಗಿದೆ ಕಾಣಿಸ್ಕೊಂಡಿದೆ ಅಂತ ಅಪಾಯಕಾರಿ ವೈರಸ್ ಏನಲ್ಲ ადრუ კუდა მოძიაგეთ კრამულებს